ಕಮರ್ಷಿಯಲ್ ಅಂಗಡಿಗಳು ಕಟ್ಟಬೇಕು ಅಂತ ಇವತ್ತು ಗುದ್ಲಿ ಪೂಜೆ ಮಾಡಿಕೊಂಡಿದ್ರು ಶಾಸಕರು, ಎಲ್ಲ ಕೌನ್ಸಿಲರುಗಳು, ಎಲ್ಲ ನಾಯಕರುಗಳು, ಎಲ್ಲ ಮುಖಂಡರುಗಳು ಎಲ್ಲರೂ ಕೂಡ ಬಂದು ಚಾಲನೆ ಕೊಟ್ಟಿದ್ದಾರೆ ಶಾಸಕರು. ಈಗೇನು ಈದ್ಗಾ ಮೈದಾನಕ್ಕೆ 1 ಕೋಟಿ ದುಡ್ಡು ಬೇಕು ಅಂತ ನಮ್ಮ ಇದ್ರೀಸ್ ಅವರು, ಸಜ್ಜು ಅವರು, ನಮ್ಮ ಮಸೀದಿ ಅಧ್ಯಕ್ಷರು, ನಮ್ಮ ಕೌನ್ಸಿಲರು ಎಲ್ಲರೂ ಕೂಡ ಏನು ನಾವು ಬೇಡಿಕೆ ಮಡಗಿದ್ರು ಅದಕ್ಕೆ ಸಂಪೂರ್ಣವಾಗಿ ಸಹಕಾರ ಕೊಡ್ತೀನಪ್ಪ, ಆಯಿತು ನಿಮ್ಮ ಈದ್ಗಾ ಮೈದಾನಕ್ಕೆ 1 ಕೋಟಿ ಸ್ಯಾಂಕ್ಷನ್ ಮಾಡಿಸ್ಕೊತೀನಿ ಅತಿ ಶೀಘ್ರದಲ್ಲೇ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಆ ಕೆಲಸ ಆಯ್ತದೆ. ಏನು ಇಲ್ಲಿ ಒಂದು ಸ್ಥಾನದ ರೂಮ್ ಮಾಡಿಸ್ಬೇಕು ಅಂತ ಶಾಸಕರು ತಾವು ಬೇಡಿಕೆ ಮಡಗಿದ್ದಾರೆ. ಅದಕ್ಕೆ ಖಂಡಿತವಾಗ್ಲೂ ಇದ್ರೀಸ್ ಅವ್ರನ್ನ ಜೊತೆಲಿ ಕಟ್ಕೊಂಡು ಅದನ್ನ ಏನೇನು ಫಾಲೋಅಪ್ ಮಾಡಬೇಕು ಅಂತ ಶ್ರೀಧರ್ ಅವ್ರನ್ನ ಕರ್ಕೊಂಡು ಅದನ್ನ MLA ಶಾಸಕರು ಸಾಹೇಬ್ರಿಗೆ ಹೋಗಿ ವಿಧಾನಸಭೆ ಆದಷ್ಟು ಪ್ರಯತ್ನ ಮಾಡಿ ಅದೊಂದು 25 ಲಕ್ಷ ಆದಷ್ಟು ಬಿರ್ನೆ ಶಾಸಕರಿಗೆ ಹಿಂಸೆ ಮಾಡಿ ಅದನ್ನು ಕೂಡ ಸಹಕಾರ ಕೊಡಿ ಸರ್ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಮಾಡ್ಸೋಕ್ಕೆ ಪ್ಲಾನ್ ಮಾಡಮ್ಮ. ನಮ್ಮ ಮಂಡ್ಯ ತಾಲೂಕೊಳಗೆ ಇಡೀ ಇತಿಹಾಸದಲ್ಲಿ ನಮ್ಮ ಮೈನಾರಿಟೀಸ್ ಫಂಡ್ನ 25 ವರ್ಷ, 50, 25 ವರ್ಷ, 30 ವರ್ಷ ನನ್ನ ನೋಡೋ ವರ್ಷಕ್ಕೆ ನಾನು 15 ವರ್ಷದಿಂದ ರಾಜಕಾರಣದಲ್ಲಿ ಸಕ್ರಿಯಾಗಿ ಕಾಣಿಸ್ಕೊಂಡಿದ್ದೀನಿ. ಯಾವತ್ತೂ ಕೂಡ ಈ ಥರ ಗ್ರ್ಯಾಂಟ್ಸು ನಮ್ಮ ಸಮಾಜಕ್ಕೆ ಈ ಥರ ಅನುಕೂಲ ಯಾವುದೇ ಕೆಲಸಕ್ಕೂ ಯಾವುದೇ ಥರದ್ದು ವಿಚಾರಗಳಲ್ಲಿ ಯಾವತ್ತೂ ನೋಡಿರಲಿಲ್ಲ ನಾವು. ಆ ಥರ ಗ್ರ್ಯಾಂಟ್ಸು ನಮ್ಮ ಕಮ್ಯುನಿಟಿ ವೈಸು ಬರ್ತಾ ಇದೆ. 25 ವರ್ಷ 30 ವರ್ಷ ಆಗದೆ ಇರೋದು ಕೆಲಸ. ಈಗ ಅಬ್ದುಲ್ ಕಲಾಂ ಆಜಾದ್ ಸ್ಕೂಲ್ ಅಂತ ಅಂದ್ಬಿಟ್ಟು ಒಂದು 3 CS ಸೈಟ್ಗಳನ್ನ ಅಲಾಟ್ ಮಾಡಿಸಿ ಅದರಲ್ಲೂ ಕೂಡ ಒಂದು 3.5 ಕೋಟಿ 4 ಕೋಟಿ ಗ್ರ್ಯಾಂಟ್ಸ್ ಹಾಕಿ ಹೆಚ್ಚು ಕಡಿಮೆ ಅದು ಸ್ಕೂಲ್ದು ಒಂದು 6-7 ಕೋಟಿ ಗ್ರ್ಯಾಂಟ್ಸ್ನ ಫೈನಲ್ ಮಾಡಿ ಪಕ್ಕದಲ್ಲೇ ಹಾಸ್ಟ್ಲು, ಆಮೇಲೆ 6ನೇ ಕ್ಲಾಸಿಂದ SLCವರೆಗೂ ಮಕ್ಳಿಗೆ ಓದೋಕ್ಕೆ ಅಂದ್ಬಿಟ್ಟು ಅದನ್ನೂ ಮೂಡಾದಲ್ಲೇ D ಬ್ಲಾಕಲ್ಲೇ ಹುಡುಕಿ ಶುರು ಮಾಡಿಸಿ ಆಲ್ರೆಡಿ ಕೆಲಸ ನಡೀತಾ ಇದೆ.
ಬರ್ತೀನಿ ಒಂದು 10 ನಿಮಿಷ.
ಇನ್ನೊಂದು 3 ತಿಂಗಳು 4 ತಿಂಗಳೊಳಗೆ ಅದು ಓಪನಿಂಗ್ ಕೂಡ ಶಾಸಕರು ಆಶೀರ್ವಾದದಿಂದ ಆಯ್ತದೆ. ಆಮೇಲೆ ನಮ್ಮ ಈದ್ಗಾ ಮೈದಾನದಲ್ಲೂ 1 ಕೋಟಿ ಕೆಲಸ ಆಲ್ರೆಡಿ ಫಿನಿಶಿಂಗ್ ಆಗದೆ. ತಿರ್ಗಾ ನಮ್ಮ ದರ್ಗಾದಲ್ಲಿ ಕೆಲಸ ನಡೀತಾ ಇರೋದಕ್ಕೂ ಅದಕ್ಕೂ ಕೂಡ 5 ಲಕ್ಷ ಇಮಿಡಿಯೇಟ್ ಆಗಿ ಗ್ರಾಂಟ್ಸ್ ಕೊಟ್ಟಿದ್ದಾರೆ. ಜಮೀರನಂತೂ ಖುದ್ದಾಗಿ ಕೂತ್ಕೊಂಡೇ ಬೇಕೇ ಬೇಕಣ ಅಂತ ನನ್ನ ಜೊತೆಲೆ ಕುಣ್ಸ್ಕೋಗಿ ಎಲ್ಲ ಮಸೀದಿಗಳಿಗೂ ಎಲ್ಲ ಇದಕ್ಕೂ ನಮ್ಮ ತಾಲೂಕಲ್ಲಿ ಬೇಗ ಯಾವ NOCಗಳು ಬಂದಿಲ್ಲ, ಅದು ಬುಟ್ಟಿ ಮಿಕ್ಕಿದ ಎಲ್ಲ ಮಸೀದಿಗಳಿಗೆ 5-5 ಲಕ್ಷ 5 ಲಕ್ಷ ಗ್ರಾಂಟ್ಸ್ ಹಾಕಿ ಇನ್ನು ಏನು ಬೇಕಾದ್ರೂ ಸಹಕಾರ ಕೊಡೋಕ್ಕೆ 100% ಜಮೀರ್ ಅಹಮದ್ ಸಾಹೇಬ್ರಿಗಂತೂ ಇವರು ನಮ್ಮ MLA ಸಾಹೇಬ್ರು ಯಾವ ಮಾತು ಹೇಳಿದ್ರು ಅವ್ರು ತೆಗ್ದಾಕ ಪ್ರಶ್ನೆನೇ ಇಲ್ಲ. ಮಾಡಿಸ್ಕೊ ಬರೋಂಥ ಕೆಪಾಸಿಟಿ ಅವ್ರಿಗದೆ. ಸಂಪೂರ್ಣ ನಾವು ಶಾಸಕರಿಗೆ ಚಿರೋಣಾಗಿರ್ತೀವಿ. ದಯವಿಟ್ಟು ನಮ್ಮ ಸಮಾಜಕ್ಕೆ ಏನೇನು ಕೆಲಸ ಆಗಬೇಕು ಎಲ್ಲ ಥರ ಈ ಥರನ ವೀಕ್ಷಣೆ ಮಾಡಿ ನಿಮ್ಮ ಕಾಲದಲ್ಲಿ ನಡೀಲಿ ಅಂತ ಕೇಳ್ಕೊತೀನಿ ಸರ್.
ಅದು ನಾವು ಸ್ವಲ್ಪ ಫಂಡ್ಸ್ ಬೇಕು. ನಮ್ಮ ಮಸೀದಿಗೆ ಯಾವುದೋ ಇನ್ಕಮ್ ಇಲ್ಲ ಸರ್. ನಮಗೆ ಬೇರೆ ಮಸೀದಿಗೆಲ್ಲ ಇದೆ. ನಮ್ಮ ಮಸೀದಿ ಇಷ್ಟು ದೊಡ್ಡ ಆದ್ರೂ ನಮ್ಗೆ ಯಾವುದೋ ಇನ್ಕಮ್ ಇಲ್ಲ.
ಹೋದ್ ಸರಿ ಈ ಮಸೀದಿಗೆ ಎಷ್ಟು ಹಾಕಿದ್ವಿ ನಾವು ದುಡ್ಡು?
ಏನು ಸರ್?
ಹೋದ್ ಸರಿ ಹಾಕಿದ್ವಲ್ಲ ಎಷ್ಟು?
ಇಲ್ಲ, ನಮ್ಮ ಮಸೀದಿಗೆ ಹಾಕಿಲ್ಲ ಸರ್, ಬೇರೆ ಮಸೀದಿ ಹಾಕಿಲ್ಲ.
ಇಲ್ಲ ಅಣ್ಣ, ಹಾಕಿಲ್ಲ.
ಕೊಟ್ಟಿಲ್ಲ ಇನ್ನುವೆ. ಇವ್ರದ್ದು ಇನ್ನೂ ಕೊಟ್ಟಿಲ್ಲ ಅಣ್ಣ. ಅದೇ ನಮ್ಮ ತಾಲೂಕು ಎಲ್ಲ ಮಂಡ್ಯ ಮಸೀದಿ ಮೇಜರ್ ಆಗಿ ಬಂದದೆ. ಈಗ ನಮ್ಮ ಈದ್ಗಾ ಮೈದಾನಕ್ಕೂ ಮೊನ್ನೆ 5 ಲಕ್ಷ ಬಂತು. ಆಮೇಲೆ ಬಿಲ್ಡಿಂಗ್
ಬಿಡಪ್ಪ, ಬೇರೆ ಮಾತಾಡೋದು. ವಾಣಿಜ್ಯ ಮಳಿಗೆಗಳ ಕಟ್ಟಡದ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಅದರಲ್ಲಿ ಮಸೀದಿಯ ವತಿಯಿಂದ ಅವರು ಕಟ್ಟಡವನ್ನು ಕಟ್ಟಿದ್ದಾರೆ. ಮಂಡ್ಯ ನಗರದ ಸಮಗ್ರ ಅಭಿವೃದ್ಧಿಗೆ ಯಾವ ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರು ಎಲ್ಲರ ಸಮಗ್ರದ ಮಂಡ್ಯ ನಗರದ ದೃಷ್ಟಿಯಿಂದ ಸರಿಸುಮಾರು 100 ಕೋಟಿ ರೂಪಾಯಿಯಲ್ಲಿ ನಾವು ಈಗ ಆಲ್ರೆಡಿ 33 ಕೋಟಿಯಲ್ಲಿ ಮಂಡ್ಯ ಮುಖ್ಯ ರಸ್ತೆ, ಮಂಡ್ಯದ ಒಳ ರಸ್ತೆಗಳಲ್ಲಿ 25 ಕೋಟಿ ಮತ್ತು ಚರಂಡಿ ಅಭಿವೃದ್ಧಿಗೆ ಈಗ 22 ಕೋಟಿ ರಿಲೀಸ್ ಆಗಿದೆ. ಮಂಡ್ಯ ನಗರದ ಸಮಗ್ರ ಅಭಿವೃದ್ಧಿಗೆ 100 ಕೋಟಿ ರೂಪಾಯಿಯನ್ನು ವಿನಿಯೋಗಿಸಿ ನಮ್ಮ ಸರ್ಕಾರ ಮಂಡ್ಯದ ಇತಿಹಾಸದಲ್ಲಿ ಒಂದು ವರ್ಷದಲ್ಲೇ 100 ಕೋಟಿ ರೂಪಾಯಿಯನ್ನು ಕೊಟ್ಟಿರುವ ಏಕೈಕ ಸರ್ಕಾರ ಅಂದರೆ ಸಿದ್ದರಾಮಯ್ಯನವರ ಸರ್ಕಾರ. 100 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದೆ. ಇಡೀ ಮಂಡ್ಯ ನಗರದ ಬಹುತೇಕ 70% ರಸ್ತೆ, ಒಳಚರಂಡಿ ವ್ಯವಸ್ಥೆ ಇನ್ನು ಶೀಘ್ರ 3 ತಿಂಗಳಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಧನ್ಯವಾದಗಳು. ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ, ಹೇಳಿದ್ದೀನಿ ಮಾಡ್ತೀನಿ ಅಂತ.
ಯಾವ್ದಾರು ಮಾಡಿಸಿ.
ಆಯ್ತಾ? ಫೋಟೋಲೆಲ್ಲ ಬಾಯ್.